ನಮಸ್ತೆ ಕುಟುಂಬದವರೇ, HY ಕುಟುಂಬಕ್ಕೆ ನಿಮಗೆ ಸ್ವಾಗತ. ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ವಾ? ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಾವು ಮಾಡಿರೋ ಎಲ್ಲ ವಿಡಿಯೋಗಳು ಮೊದಲೇ ಬಂದು ನಿಮಗೆ ತಲುಪುತ್ತವೆ. ಇವತ್ತಿನ ರೆಸಿಪಿ ಏನು ಅಂತ ಗೊತ್ತಾಯ್ತಲ್ವಾ? ಅದೇ ರೀ ಡ್ರೈ ಗೋಬಿ. ಡ್ರೈ ಗೋಬಿ ಜೊತೆಗೆ ಮನೆಯಲ್ಲಿ ಟೊಮೊಟೊ ಸಾಸ್ ಹೇಗೆ ಮಾಡೋದು ಅಂತ ಕೂಡ ನಾವು ಹೇಳ್ಕೊಟ್ಟಿದ್ದೀವಿ. ತುಂಬಾ ಸಿಂಪಲ್ ರೆಸಿಪಿ. ಈ ಲಿಸ್ಟಲ್ಲಿ ಏನೇನು ಕಾಣ್ತಿದೆಯಲ್ಲ, ಮೊದಲು ಆ ಲಿಸ್ಟಲ್ಲಿರೋ ಸಾಮಗ್ರಿಗಳನ್ನೆಲ್ಲ ಜೋಡಿಸ್ಕೊಳ್ಳಿ. ಮತ್ತೆ ತಡ, ಬನ್ನಿ ಮಾಡೋದು ನೋಡೋಣ.
ಇಲ್ಲಿ ಹೂಕೋಸನ್ನ ಬಿಸಿನೀರಲ್ಲಿ ಹಾಕಿದ್ದೀವಿ. ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕಿ ಸ್ವಲ್ಪ 5ರಿಂದ 10 ನಿಮಿಷ ಬಿಸಿನೀರಲ್ಲಿ ನೆನೆಹಾಕಿ ಚೆನ್ನಾಗಿ ತೊಳೆದಿಟ್ಟಿರುವಂಥ ಹೂಕೋಸು ತೊಗೊಂಡಿದ್ದೀವಿ. ನಂತರ ನಾವಿಲ್ಲಿ 1ರಿಂದ 2 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಯೂಸ್ ಮಾಡ್ತಿದ್ದೀವಿ ಮತ್ತು ಕಾರ್ನ್ಫ್ಲೋರ್, ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಅರಿಶಿಣ, ಗರಂ ಮಸಾಲ, ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಿಂಬೆ ಹಣ್ಣು. ಜೊತೆ ಜೊತೆಗೆ ಕರಿಯಲು ನಾವಿಲ್ಲಿ ಎಣ್ಣೆಯನ್ನು ಕೂಡ ತಗೊಂಡಿದ್ದೀವಿ.
3 ಸ್ಪೂನ್ ಮೈದಾ ಹಿಟ್ಟನ್ನು ನಾವು ಹಾಕಿಕೊಳ್ಳುತ್ತಿದ್ದೇವೆ.
ನಂತರ ನಾವಿಲ್ಲಿ 2 ಸ್ಪೂನ್ ಕಾರ್ನ್ಫ್ಲೋರನ್ನು ಹಾಕ್ಕೊಳ್ತಾ ಇದ್ದೀವಿ. ನಂತರ ನಾವಿಲ್ಲಿ 1 ಸ್ಪೂನ್ ಕಡಲೆ ಹಿಟ್ಟನ್ನು ಕೂಡ ಹಾಕ್ಕೊಳ್ತಾ ಇದ್ದೀವಿ.
ಕ್ರಿಸ್ಪಿನೆಸ್ಸಿಗೆ 1 ಚಮಚ ಅಕ್ಕಿ ಹಿಟ್ಟನ್ನು ಕೂಡ ನಾವು ಇದಕ್ಕೆ ಸೇರಿಸಿಕೊಳ್ಳೋಣ. ಹಿಟ್ಟಿಲ್ಲ ಅಂಥೇಳಿದರೆ ದಿಢೀರಾಗಿ ಅಕ್ಕಿನ ಮಿಕ್ಸಿಗೆ ಹಿಡಿದು ಪುಡಿ ಮಾಡ್ಕೋಬೋದು.
ಗರಂ ಮಸಾಲವನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಚಮಚ ಖಾರದ ಪುಡಿ, ಖಾರದ ಪುಡಿಯನ್ನು ನೋಡ್ಕೊಂಡು ಹಾಕಿ. ನಂತರ ಚಿಟಿಗಿ ಅರಿಶಿಣವನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. 1 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ನಾವು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀವಿ. ನಂತರ ನಾವಿಲ್ಲಿ ಅರ್ಧ ನಿಂಬೆ ರಸವನ್ನು ಕೂಡ ಹಿಂಡ್ಕೊಳ್ತಾ ಇದ್ದೀವಿ. ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನಾವಿಲ್ಲಿ ಈಗ ಹೂಕೋಸನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನೋಡ್ತಾ ಇರ್ಬೋದು ನೀವಿಲ್ಲಿ, ನಾವು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಒಂದ್ಸಲ ನಾವು ಕಲಿಸ್ಕೊಂಡು ಸ್ವಲ್ಪ ಹೊತ್ತು ಬಿಡೋಣ, 5 ನಿಮಿಷ ಬಿಡೋಣ. ಅವಾಗ ಚೆನ್ನಾಗಿ ಖಾರ ಎಲ್ಲ ಚೆನ್ನಾಗಿದು ಹತ್ಕೊಳ್ಳುತ್ತೆ ಈ ಗೋಬಿಗೆ.
ಡ್ರೈ ಗೋಬಿಯನ್ನು ಒಂದೊಂದಾಗಿ ಕರ್ಕೊಳ್ಳೋಣ. ಎಣ್ಣೆ ಕಾದ ನಂತರ ಹೀಗೆ ಒಂದೊಂದಾಗಿ ಬಿಡಿ. ಸಣ್ಣ ಫ್ಲೇಮಲ್ಲೇ ಇಟ್ಕೊಳ್ಳಿ. ನೋಡ್ಬೋದು, ಈ ಚೆನ್ನಾಗೆ ಬಂದಿದೆ, ಈ ಥರ ಬಂದಿದೆ. ಚೆನ್ನಾಗಿ ಕರ ಕರ ಅಂತ ಇರಬೇಕು. ಇವಾಗ ಒಂದೊಂದೇ ತಕ್ಕೊಳ್ಳೋಣ. ಹೀಗೆ ನಾವು ಈ ಮೊದಲ ಬ್ಯಾಟಲನ್ನು ತಕ್ಕೊಳ್ಳೋಣ ಸ್ನೇಹಿತರೆ.
ಡ್ರೈ ಗೋಬಿ ಏನೋ ರೆಡಿ ಆಯಿತು. ಅದ್ರ ಜೊತೆಗೆ ಟೊಮೊಟೊ ಸಾಸ್ ಕೂಡ ಬೇಕಲ್ವಾ? ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ.
ಟೊಮೊಟೊ ಸಾಸ್ ಮಾಡಲು ಬೇಕಾದ ಸಾಮಗ್ರಿಗಳು: ನಾವಿಲ್ಲಿ 3 ಟೊಮೊಟೊ ಹಣ್ಣು ತಗೊಂಡಿದ್ದೀವಿ, 1 ಚಮಚ ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರದ ಪುಡಿಯನ್ನು ತೆಗೆದುಕೊಂಡಿದ್ದೀವಿ ಸ್ನೇಹಿತರೆ. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಟೊಮೊಟೊ ಸಾಸ್ಗೆ ಮೊದಲು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೀವು ಜಾಸ್ತಿ ಟೊಮೊಟೊ ಸಾಸ್ ಮಾಡ್ತೀನಿ ಅಂದರೆ ಜಾಸ್ತಿ ಟೊಮೊಟೊ ಹಣ್ಣು ತಗೊಳ್ಳಿ. ನಾವಿಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡಿದ್ವಿ. ನೀರು ಬಿಸಿ ಆದಮೇಲೆ, ಸ್ವಲ್ಪ ಬಿಸಿ ಆದಮೇಲೆ ನಾವಿಲ್ಲಿ 3 ಟೊಮೊಟೊ ಹಣ್ಣನ್ನ ಬೇಯ್ಲಿಡ್ತಾ ಇದ್ದೀವಿ. ಈಗ ಇದನ್ನು ಮುಚ್ಚೋಣ. ಮುಚ್ಚೋದ್ರಿಂದ ಟೊಮೊಟೊ ಹಣ್ಣು ಬೇಗ ಬೇಯುತ್ತೆ, ಅದಕ್ಕೋಸ್ಕರ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ನೀವಿಲ್ಲಿ ನೀರು ಕೊತ್ತ ಕೊತ್ತ ಕುದೀತಾ ಇದೆ. ಟೊಮೊಟೊ ಹಣ್ಣುಗಳು ಕೂಡ ಚೆನ್ನಾಗಿ ಬೆಂದಿದೆ, ನೋಡ್ಬೋದು ನೀವಿಲ್ಲಿ. ಮತ್ತೆ ಕೆತ್ತಡ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ ಬನ್ನಿ.
ನಾವಿಲ್ಲಿ 3 ಟೊಮೊಟೊ ಹಣ್ಣು ಹಾಕ್ಕೊಳ್ಳೋಣ. ನಂತರ ನಾವಿಲ್ಲಿ 1/4 ಚಮಚದಷ್ಟು ಖಾರ ಪುಡಿ ಹಾಕ್ಕೊಳ್ತಾ ಇದ್ದೀವಿ. ಈ ಥರ ಪೇಸ್ಟ್ ಮಾಡ್ಕೊಳ್ಳಿ, ನುಣ್ಣಗೆ ರುಬ್ಕೊಂಡು.
ನಾವೇನು ಟೊಮೊಟೊ ಹಣ್ಣನ್ನು ಬೇಯಿಸಿಟ್ಟಿದ್ವಲ್ಲ, 2ರಿಂದ 3 ಬಾರಿ ತೊಳೆದು ಬೇಯಿಸಕ್ಕಿಡಿ. ಅದೇ ನೀರನ್ನ ಚೆಲ್ಲಬೇಡಿ. ಅದೇನು ಟೊಮೊಟೊ ಹಣ್ಣು ಬೇಯಿಸಿದ್ರಲ್ಲ ಅದೇ ನೀರು ಚೆಲ್ಲಬೇಡಿ. ಅದೇ ನೀರನ್ನ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಆನಂತರ ನಾವು ರುಬ್ಬಿದಂತಹ ಟೊಮೊಟೊ ಹಣ್ಣಿನ ರಸವನ್ನು ಕೂಡ ಸೇರಿಸ್ಕೊಳ್ಳೋಣ. ನಂತರ 1 ಸ್ಪೂನಷ್ಟು ನಾವಿಲ್ಲಿ ಸಕ್ಕರೆ ಸೇರಿಸ್ಕೊಳ್ತಿದ್ದೀವಿ. ರುಚಿಗೆ ತಕ್ಕಷ್ಟು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ವಿ. ಚೆನ್ನಾಗಿ ಕೈಯಾಡಿ, ಚೆನ್ನಾಗಿ ಕೈ ಆಡ್ಕೋಬೇಕು ಸ್ನೇಹಿತರೆ. ಇದು ಸ್ವಲ್ಪ ಗಟ್ಟಿ ಆಗಬೇಕು. ಚೆನ್ನಾಗಿ ಸಣ್ಣ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ.
ಈಗ ನೋಡ್ಬೋದು ಕುದಿಯಲು ಶುರುವಾಗಿದೆ. ನಿಮಗೆ ಟೈಮ್ ಇತ್ತು ಅಂದರೆ ಅವಾಗ ಅವಾಗ ಕೈ ಆಡ್ಕೊಳ್ಳಿ, ಚೆನ್ನಾಗಿ ಬೇಗನೆ ಆಗುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಕುದೀತಾ ಇದೆ ನೋಡಿ. ಸ್ವಲ್ಪ ಹೊತ್ತು ಬಿಟ್ಟು ನೋಡಿ, ಒಂದು ಮಿನಿಮಮ್ 20 ನಿಮಿಷನಾದರೂ ಬೇಕು ತಿಕ್ನೆಸ್ ಬರೋಕ್ಕೆ. ಸ್ವಲ್ಪ ನೀರು ಹಾಕಿದರೆ ಬೇಗನೆ ತಿಕ್ನೆಸ್ ಬರುತ್ತೆ. ಚೆನ್ನಾಗಿ ಕುದಿಬೇಕು.
ಈಗ ಆಗಿದೆ ಸಾಸ್.
ಬಿಸಿ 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 ಡ್ರೈ ಗೋಬಿ ಸವಿಯಲು ಸಿದ್ಧವಾಗಿದೆ ಸ್ನೇಹಿತರೆ. ಟೊಮೊಟೊ ಸಾಸ್ ಜೊತೆಗೆ ತಿಂತೈತ್ರೆ ಆಹಾ, ಬಾಯಲ್ಲಿ ನೀರು ಹಾಗೇ ಬರುತ್ತೆ.
ಈ ರೆಸಿಪಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು, ಸಖತ್ತು ಟೇಸ್ಟಿಯಾಗಿತ್ತು. ಕೊಟ್ಟು 5 ನಿಮಿಷದಲ್ಲಿ ಎಲ್ಲ ಗೋಬಿ ಸಾಸು ಖಾಲಿಯಾಗಿದೆ, ಅಷ್ಟು ಚೆನ್ನಾಗಿ ಬಂದಿತ್ತು. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂದಿದ್ದಾರೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ.